ಮಗಳು ಸೊಸೆ ಇಬ್ಬರು ಹೆಣ್ಣೇ ಅಲ್ವಾ? ವಿದ್ಯಾ ಪ್ರತಿದಿನದ ಕುಟುಂಬದ ಜಂಜಾಟದಿಂದ ಬೇಸತ್ತು ಹೋಗಿದ್ಲು. ಒಂದು ದಿನಾನು ಮೈಗೆ ಪುರುಸೋತು ಇಲ್ಲದಂತೆ ಅತ್ತೆ ಮನೆಯಲ್ಲಿ ಕತ್ತೆ ದುಡಿದ ಹಾಗೆ ದುಡಿಯಬೇಕಿತ್ತು. ರಾತ್ರಿ ಹಗಲು ಎನ್ನದೆ ಮನೆಯಲ್ಲಿ ಇದ್ದವರಿಗೆ ಅವರು ಬೇಕು ಬೇಕು ಅಂದದ್ದನ್ನೆಲ್ಲ ಮಾಡಿ ಬಡಿಸಬೇಕಿತ್ತು. ಸ್ವಲ್ಪ ದಿನ ಆದರೂ ಆರಾಮವಾಗಿ ಕಳೆಯಬೇಕೆಂದರೆ ಅದಕ್ಕಿದ್ದ ಒಂದೇ ಒಂದು ದಾರಿ ತಾಯಿ ಮನೆಯತ್ತ ಮುಖ ಮಾಡೋದು. ಹಾಗಾಗಿ ಬೆಳಿಗ್ಗೆ ಬೇಗ ಬೇಗ ಕೆಲಸ ಮುಗಿಸಿದವಳು ತನ್ನ ತಾಯಿ ವನಜಾಳಿಗೆ ಫೋನ್ ಮಾಡಿ, ಅಮ್ಮ, ನನಗೆ ಈ ಮನೆಯ ಜವಾಬ್ದಾರಿ ಹೊತ್ತು ಸಾಕಾಗಿದೆ, ಎಷ್ಟು ಮಾಡಿದರೂ ಕೆಲಸ ಮುಗಿಯುವುದಿಲ್ಲ. ಗಂಡನಿಂದ ಹಿಡಿದು ಮಕ್ಕಳು, ಅತ್ತೆ, ಮಾವ, ನಾದಿನಿ ಎಲ್ಲರ ಚಾಕ್ರಿ ಮಾಡಿ ಮಾಡಿ ಸಾಕಾಗಿ ಹೋಗಿದೆ. ಎಷ್ಟೇ ಕೆಲಸ ಮಾಡಿದರೂ ಇವರಿಗೆ ಅದು ಕಣ್ಣಿಗೆ ಕಾಣಿಸೋದಿಲ್ಲ. ನನಗೆ ಸುಸ್ತಾಗಿ ಹೋಗಿದೆ. ಸ್ವಲ್ಪ ದಿನ ಮನಸ್ಸು ಹಾಗೂ ಮೈಗೆ ರೆಸ್ಟ್ ಬೇಕು. ಅದು ಇಲ್ಲಿ ಅಂತೂ ಸಿಗಲು ಸಾಧ್ಯವಿಲ್ಲ. ಹಾಗಾಗಿ ನಾನು ತವರು ಮನೆಗೆ ಸ್ವಲ್ಪ ದಿನದ ಮಟ್ಟಿಗೆ ಇದ್ದು ಹೋಗಲು ಬರ್ತೇನೆ. ಹೇಗೋ ಮಕ್ಕಳಿಗೆ ಎರಡು ತಿಂಗಳು ರಜೆ ಇದೆ ಅಂದಾಗ ವನಜ, ಸರಿ ಕಣಮ್ಮ, ನಿನಗೆ ಯಾವಾಗ ಮನಸ್ಸಾಗುತ್ತೋ ಆವಾಗ ಇಲ್ಲಿಗೆ ಬಾ, ಇದು ನಿನ್ಮನೆ ಕೂಡ ಅಂತ ಹೇಳ್ತಾರೆ. ಸರಿಯಮ್ಮ, ಹಾಗಾದರೆ ನಾನು ನಾಳೆನೇ ಮಕ್ಕಳನ್ನು ಕರೆದುಕೊಂಡು ಅಲ್ಲಿಗೆ ಬರ್ತೇನೆ ಎಂದು ಖುಷಿಯಾಗಿ ಹೇಳಿದಾಗ ತಾಯಿ, ಆಯಿತು, ನಾನು ನಿನಗೋಸ್ಕರ ಕಾಯ್ತಾ ಇರ್ತೇನೆ, ಇವಾಗ ನಾನು ಫೋನ್ ಇಡ್ತೇನೆ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ವನಜ ಫೋನ್ ಇಟ್ಟು ಸೀದಾ ಅಡುಗೆ ಮನೆಗೆ ಹೋಗ್ತಾರೆ. ಅಲ್ಲಿ ಅವಳ ಸೊಸೆ ಜ್ಯೋತಿ ಅಡುಗೆ ಮಾಡ್ತಾ ಇದ್ದು. ವನಜ ಅವಳಲ್ಲಿ, ನೋಡ್ ಜ್ಯೋತಿ, ನಾಳೆ ವಿದ್ಯಾ ಹಾಗೂ ಮಕ್ಕಳು ಮನೆಗೆ ಬರ್ತಾ ಇದ್ದಾರೆ. ನನಗೆ ಈ ಕಾಲಿನ ಗಂಟು ನೋವಿನಿಂದ ಎಲ್ಲೂ ಹೊರಗೆ ಹೋಗಲು ಆಗ್ತಾ ಇಲ್ಲ. ಹಾಗಾಗಿ ನೀನು ಅಂಗಡಿಗೆ ಹೋಗಿ ಸ್ವೀಟು, ಚಾಕ್ಲೇಟು, ಹಣ್ಣು ಹಂಪಲು ಹಾಗೂ ತರಕಾರಿ ಎಲ್ಲ ತಗೊಂಡ್ ಬಾ. ಪಾಪ ನನ್ನ ಮಗಳು ಅತ್ತೆ ಮನೆಯಲ್ಲಿ ಕೆಲಸದವರ ಹಾಗೆ ಎಲ್ಲರ ಬಿಟ್ಟಿ ಚಾಕ್ರಿ ಮಾಡ್ತಾ ಇದ್ದಾಳೆ. ಅವಳ ಬಗ್ಗೆ ಅಲ್ಲಿ ಕಾಳಜಿ ಮಾಡುವವರು ಕೂಡ ಯಾರೂ ಇಲ್ಲ. ಇಲ್ಲಿ ಬಂದು ಸ್ವಲ್ಪ ದಿನ ಇದ್ದು ಹೋದರೆ ಅವಳ ಮನಸ್ಸಿಗೂ ಕೂಡ ಸ್ವಲ್ಪ ನೆಮ್ಮದಿ ಸಿಗುತ್ತೆ. ಅತ್ತೆಯ ಬಾಯಲ್ಲಿ ಮಗಳ ಬಗ್ಗೆ ಈ ಥರ ಮಾತು ಕೇಳಿ ಜ್ಯೋತಿಯ ಮುಖ ಸಣ್ಣದಾಗುತ್ತೆ. ಅವಳು ಮನಸ್ಸಿನಲ್ಲೇ ಅನ್ಕೋತಾಳೆ, ಅಯ್ಯೋ ಅತ್ತೆ, ನಿಮ್ಮ ಮಗಳ ಹಾಗೆ ನಾನೂ ಕೂಡ, ನನಗೂ ಕೂಡ ಮನೆ ಕೆಲಸ ಮಾಡಿ ಮಾಡಿ ಸುಸ್ತಾಗುತ್ತದೆ. ನನ್ನ ಬಗ್ಗೆ ಕಾಳಜಿ ಮಾಡುವವರು ಕೂಡ ಈ ಮನೆಯಲ್ಲಿ ಯಾರೂ ಇಲ್ಲ. ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಎಲ್ಲರಿಗೂ ಹೊತ್ತು ಹೊತ್ತು ಅವರ ಇಷ್ಟದ ಹಾಗೆ ಮಾಡಿ ಬಡಿಸಿದ್ರೆ ತಿಂದು ತೇಗಿ ಅದರಲ್ಲಿ ಹುಳುಕು ಹುಡುಕುತ್ತಾರೆಯೇ ಹೊರತು ಯಾರೂ ಅದರ ಹಿಂದಿರುವ ಶ್ರಮದ ಬಗ್ಗೆ ಆಲೋಚನೆ ಮಾಡುವುದಿಲ್ಲ. ಕೊನೆಯ ಪಕ್ಷ ನನ್ನ ಹೊಟ್ಟೆ ತುಂಬಿದೆಯೇ ಎಂಬುದನ್ನು ಕೇಳುವವರು ಇಲ್ಲ. ಇದ್ದದ್ದನ್ನೆಲ್ಲ ತಿಂದು ಮುಗಿಸಿ ನೀವೆಲ್ಲ ಆರಾಮವಾಗಿದ್ದರೆ ಅರೆ ಹೊಟ್ಟೆಯಲ್ಲಿ ನಾನು ಕೂಡ ಇಡೀ ದಿನ ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಎಲ್ಲಾನು ಒಬ್ಬಳೇ ಮಾಡ್ತೇನೆ. ನೀವು ಅದರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅಷ್ಟೇ ಅಲ್ಲದೆ ನಿಮ್ಮ ಮಗಳ ಪುಣ್ಯಕ್ಕೆ ಅವಳು ಯಾವಾಗ ಬೇಕಾದರೂ ತವರು ಮನೆಗೆ ಬಂದು ಹೋಗ್ಬೋದು. ಈ ವಿಷಯದಲ್ಲಿ ಅವಳ ಅತ್ತೆ ಮನೆಯವರು ಯಾವತ್ತೂ ಆಕ್ಷೇಪ ಮಾಡಲೇ ಇಲ್ಲ. ಆದರೆ ನನ್ನ ಕರ್ಮಕ್ಕೆ ಅದೂ ಕೂಡ ಇಲ್ಲ. ವರ್ಷದಲ್ಲಿ ಒಂದೇ ಸಲ ನಾನು ನನ್ನ ತವರು ಮನೆಗೆ ಹೋಗುವುದು, ಅದು ಕೂಡ ನಿಮ್ಮಿಂದ ಸಹಿಸಲು ಆಗುವುದಿಲ್ಲ. ಎರಡು ದಿನ ಆಗುವಾಗಲೇ ನನಗೆ ಈ ಪ್ರಾಯದಲ್ಲಿ ಎಲ್ಲ ಕೆಲಸ ಮಾಡಲಾಗುವುದಿಲ್ಲ. ಹೋಗಿ ಎರಡು ದಿನ ಆಯಿತು, ಇನ್ನೂ ಬರಬಹುದಲ್ವಾ? ಅಲ್ಲೇ ಇದ್ದರೆ ಈ ಮನೆಯನ್ನು ನೋಡ್ಕೊಳ್ಳೋದು ಯಾರು ಎಂದು ಗೊಣಗುತ್ತೀರಾ?
ಅಷ್ಟೇ ಅಲ್ಲದೆ ನಿಮ್ಮ ಪ್ರೀತಿಯ ಮಗನ ಕಿವಿ ಚುಚ್ಚೋದು ಬೇರೆ. ಏನೇ ಹೋಗಿ ಎರಡು ದಿನ ಆಯಿತು, ಬರುವ ದಾರಿ ಏನಾದರೂ ಮರೆತು ಹೋಗಿದ್ಯಾ? ಅಮ್ಮನ ಮನೆಗೆ ಹೋದ್ರೆ ಸಾಕು, ಗಂಡನ ಮನೆಯವರು ಬದುಕಿದ್ದಾರಾ ಸತ್ತಿದ್ದಾರಾ ಕೂಡ ಬೇಕಾಗಿಲ್ಲ ನಿಮಗೆ. ನಿನಗೆ ಗೊತ್ತು ತಾನೆ ಅಮ್ಮನಿಗೆ ಈಗೀಗ ಮನೆ ಕೆಲಸ ಮಾಡಲು ಸಾಧ್ಯ ಇಲ್ಲ ಅಂತ. ಗೊತ್ತಿದ್ದು ಗೊತ್ತಿದ್ದು ಅಮ್ಮನ ಮನೆಗೆ ಹೋಗ್ಲೇಬೇಕಾ ಅಂತ ರಾಗ ತೆಗಿತಾರೆ. ನಿಮ್ಮ ಮಗಳ ಹಾಗೆ ನಾನೂ ಕೂಡ ಮನುಷ್ಯಳೇ, ನನಗೂ ಕೂಡ ಸುಸ್ತಾಗುತ್ತದೆ. ಅಮ್ಮನ ಬಳಿ ಹೋಗಿ ಸ್ವಲ್ಪ ದಿನ ಆರಾಮವಾಗಿ ಇದ್ದು ಬರಬೇಕು. ಅಲ್ಲಿ ನನ್ನವರ ಜೊತೆ ನನ್ನ ಸುಖ ದುಃಖನ ಹಂಚ್ಕೊಂಡು ಮನಸ್ಸನ್ನು ಹಗುರ ಮಾಡ್ಕೋಬೇಕು ಅಂತಾನೂ ಅನಿಸುತ್ತೆ. ಆದರೆ ಏನು ಮಾಡೋದು, ನನ್ನ ದುರದೃಷ್ಟಕ್ಕೆ ಎಲ್ಲವನ್ನು ಮನಸ್ಸಿನಲ್ಲಿ ಅಂದ್ಕೋಬೇಕಷ್ಟೇ ಹೊರತು ಯಾವುದನ್ನು ಅನುಭವಿಸುವ ಹಾಗೆ ಇಲ್ಲ. ದೇವ್ರೇ, ಇನ್ನು ನೀನೇ ನನ್ನ ಅತ್ತೆಯ ಕಣ್ಣು ತೆರೆಯುವ ಹಾಗೆ ಏನಾದರೂ ಮಾಡಬೇಕಪ್ಪ ಅಂತ ದೇವರಲ್ಲಿ ಬೇಡ್ಕೋತಾಳೆ. ಜ್ಯೋತಿ ಬೇಡಿದ್ದನ್ನು ದೇವರು ಕೇಳಿಸಿಕೊಂಡ ಅನ್ಸುತ್ತೆ. ಸಂಜೆಯ ಸಮಯದಲ್ಲಿ ವಿದ್ಯಾ ತಾಯಿಗೆ ಫೋನ್ ಮಾಡಿ, ಅಮ್ಮ ನಾನು ನಾಳೆ ಮನೆಗೆ ಬರ್ತಾ ಇಲ್ಲ, ಅತ್ತೆ ನನ್ನನ್ನು ತವರು ಮನೆಗೆ ಹೋಗುವುದು ಬೇಡ ಅಂದ್ರು. ಗಂಡನಲ್ಲಿ ಹೇಳಿದಾಗ ಅಮ್ಮ ಬೇಡ ಅಂದ್ರೆ ಹೋಗುವುದು ಬೇಡ ಎಂದು ಕಡಾಖಂಡಿತವಾಗಿ ಹೇಳಿದ್ರು. ಅಮ್ಮ ಹೇಗೆ ಹೇಳ್ತಾರೋ ಮಗ ಅದಕ್ಕೆ ತಕ್ಕನಾಗಿ ಕುಣಿತಾರೆ. ನನ್ನ ಬಗ್ಗೆ ಯಾರಿಗೂ ಯೋಚನೆ ಇಲ್ಲ, ಎಲ್ಲ ನನ್ನ ಕರ್ಮ ಎಂದು ಜೋರಾಗಿ ಅಳ್ತಾಳೆ. ಆಗ ವನಜ, ಅದು ಹೇಗಾಗುತ್ತದೆ? ತವರು ಮನೆಗೆ ಬರುವುದು ನಿನ್ನ ಹಕ್ಕು, ಬೇಡ ಅಂತ ಹೇಳುವ ಹಕ್ಕು ಯಾರಿಗೂ ಇಲ್ಲ. ಮಗಳು ತಾಯಿ ಮನೆಗೆ ಬರದೆ ಇನ್ನೆಲ್ಲಿಗೆ ಹೋಗಬೇಕು? ಇವರ ಮಗಳು ಇವರ ಮನೆಗೆ ಬಂದು ಹೋಗುವುದಿಲ್ಲವೇ? ಒಂದು ಪಕ್ಷ ಮಗಳ ಮನೆಯವರು ಏನಾದರೂ ಆಕ್ಷೇಪ ಎತ್ತಿದ್ದಿದ್ರೆ ನಿನ್ನತ್ತೆ ಏನ್ ಮಾಡ್ತಾ ಇದ್ರು? ಮಗಳಿಗೊಂದು ನ್ಯಾಯ, ಸೊಸೆಗೊಂದು ನ್ಯಾಯನ? ಅದಲ್ಲದೆ ನೀನೇನು ಪರ್ಮನೆಂಟ್ ಆಗಿ ಇಲ್ಲಿ ನಿಲ್ಲಲು ಬರ್ತಾ ಇದ್ಯಾ? ಇಲ್ಲ ತಾನೆ? ಮೊದಲೆಲ್ಲ ನೀನು ನಿನ್ನ ಇಷ್ಟದ ಹಾಗೆ ಇಲ್ಲಿಗೆ ಬಂದು ಇದ್ದು ಹೋಗ್ತಾ ಇದ್ಯಾ, ಅವಾಗ ಯಾರು ತಡಿತಾ ಇರ್ಲಿಲ್ಲ. ಇವಾಗ್ಯಾಕೆ ಅವರು ನಿನ್ನನ್ನು ತಡಿತಾ ಇರೋದು? ನೀನು ಫೋನ್ನ ಅತ್ತೆ ಕೈಯಲ್ಲಿ ಕೊಡು, ನಾನು ಅವರ ಜೊತೆ ಮಾತನಾಡ್ತೇನೆ. ಬೇಡಮ್ಮ, ನೀನ್ ಸುಮ್ಮನೆ ಅತ್ತೆ ಜೊತೆ ಜಗಳ ಆಡಬೇಡ. ನೀನೇನಾದರೂ ಹಾಗೆ ಹೀಗೆ ಅಂದು ಅವರಿಗೆ ಏನಾದರೂ ಸಿಟ್ಟು ಬಂದರೆ ನಮ್ಮ ಸಂಸಾರನೇ ಒಡೆದು ಹೋಗಬಹುದು. ನೀನು ಇವಾಗ ಫೋನ್ ಇಡು. ಇಲ್ಲಮ್ಮ, ನಾನೇನು ನಿನ್ನ ಅತ್ತೆ ಜೊತೆ ಜಗಳ ಆಡೋದಿಲ್ಲ. ನಾನೇ ಅವರ ಬಳಿ ನಿನ್ನನ್ನು ಕಳುಹಿಸುವಂತೆ ಕೇಳಿಕೊಳ್ಳುತ್ತೇನೆ. ಬೇಗ ಅವರಿಗೆ ಫೋನ್ ಕೊಡು. ಫೋನ್ನ ತನ್ನ ಅತ್ತೆ ಕಮಲನ ಕೈಗೆ ಕೊಡ್ತಾಳೆ ವಿದ್ಯಾ. ಆಗ ವನಜ, ನಮಸ್ಕಾರ ಬೀಗ್ರೆ, ಹೇಗಿದ್ದೀರಾ? ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು. ಕಮಲ ಅವರು, ನಾವು ಚೆನ್ನಾಗಿದ್ದೇವೆ, ನೀವು ಆರಾಮ ತಾನೆ? ಏನು ವಿಷಯ ಹೇಳಿ ಎಂದಾಗ, ಅದು ಮಕ್ಕಳಿಗೆ ಇನ್ನು ಎರಡು ತಿಂಗಳು ರಜೆ ಅಲ್ವಾ, ಹಾಗಾಗಿ ನೀವು ವಿದ್ಯಾ ಹಾಗೂ ಮೊಮ್ಮಕ್ಕಳನ್ನು ಮನೆಗೆ ಕಳುಹಿಸಿದ್ರೆ ಚೆನ್ನಾಗಿರ್ತಿತ್ತು ಅಂದಾಗ ವಿದ್ಯಾಳ ಅತ್ತೆ, ನೋಡಿ ಬೀಗರೆ, ನಿಮ್ಮ ಮಗಳು ತವರು ಮನೆಗೆ ಹೋಗುವುದನ್ನು ನಾನಾಗ್ಲಿ ಅಥವಾ ನನ್ನ ಮಗನಾಗ್ಲಿ ಯಾವತ್ತೂ ತಡೆದಿರಲಿಲ್ಲ. ಅವಳನ್ನು ಕಳುಹಿಸಿಕೊಡುವುದಕ್ಕೆ ನಮಗೆ ಯಾವ ಪ್ರಾಬ್ಲಮ್ ಕೂಡ ಇಲ್ಲ. ನಾನು ಎರಡು ದಿನಗಳ ಹಿಂದೆ ಒಂದು ಮದುವೆಗೆ ಹೋಗಿದ್ದೆ. ಅಲ್ಲಿ ನನಗೆ ನಿಮ್ಮ ಸೊಸೆ ಜ್ಯೋತಿಯ ತಾಯಿ ಸಿಕ್ಕಿದ್ರು. ಹೀಗೆ ಮಾತನಾಡ್ತಾ ಮಾತನಾಡ್ತಾ ಅವರಿಂದ ನನಗೆ ಒಂದು ವಿಷಯ ತಿಳಿಯಿತು. ನೀವು ನಿಮ್ಮ ಸೊಸೆ ಜ್ಯೋತಿಯನ್ನು ವರ್ಷದಲ್ಲಿ ಕೇವಲ ಒಂದೇ ಸಲ ತವರು ಮನೆಗೆ ಕಳುಹಿಸುವುದಂತೆ, ಅದು ಕೇವಲ ಎರಡು ದಿನದ ಮಟ್ಟಿಗಂತೆ. ಮೊದಲು ನೀವು ಕೂಡ ನಿಮ್ಮನ್ನು ತಿದ್ದಿಕೊಳ್ಳಿ. ನಿಮ್ಮ ಮಗಳ ಹಾಗೆಯೇ ಅಲ್ವಾ ಅವಳು ಕೂಡ. ಅವಳಿಗೂ ಕೂಡ ಅವಳ ತಾಯಿ ಮನೆಗೆ ಹೋಗಿ ಬರಬೇಕು ಎಂಬ ಆಸೆ ಇರುತ್ತೆ ಅಲ್ವಾ?
ನೀವು ಯಾವತ್ತಾದರೂ ಇದರ ಬಗ್ಗೆ ಯೋಚನೆ ಮಾಡಿದ್ದೀರಾ? ನಿಮ್ಮ ಮಗಳ ಹಾಗೆಯೇ ಅವಳು ಕೂಡ ಇನ್ನೊಬ್ಬರ ಮಗಳೇ ಅಲ್ವಾ? ದಯವಿಟ್ಟು ನಾನು ಹೇಳುವುದನ್ನು ತಪ್ಪು ತಿಳಿದುಕೊಳ್ಬೇಡಿ. ನನಗನ್ಸುತ್ತೆ ಮೊದಲು ನೀವು ನಿಮ್ಮ ಸೊಸೆಯನ್ನು ಅವಳ ತವರು ಮನೆಗೆ ಕಳುಹಿಸಿ. ಅವಳು ಅಲ್ಲಿಂದ ಬಂದ ನಂತರ ಬೇಕಿದ್ರೆ ವಿದ್ಯಾನ ನಿಮ್ಮನೆಗೆ ಕಳುಹಿಸಿಕೊಡ್ತೇನೆ. ನೀವು ನಿಮ್ಮ ಮಗಳನ್ನು ಹೇಗೆ ಪ್ರೀತಿಸುತ್ತೀರೋ ಅದಕ್ಕಿಂತ ಜಾಸ್ತಿ ಪ್ರೀತಿಯನ್ನು ಸೊಸೆಗೆ ಕೊಡಬೇಕು. ಯಾಕಂದರೆ ಒಂದು ಮನೆಯಲ್ಲಿ ಸೊಸೆಯಾದವಳು ತನ್ನ ಎಲ್ಲ ಬಳಗದವರನ್ನು ಬಿಟ್ಟು ನಿಮ್ಮ ಮನೆಗೆ ಬಂದು ಎಲ್ಲರ ಚಾಕರಿ ಮಾಡ್ತಾಳೆ. ಅದಕ್ಕಾಗಿ ಅವಳು ನಿಮ್ಮಿಂದ ಸಂಬಳ ಏನು ಪಡೆದುಕೊಳ್ಳುವುದಿಲ್ಲ ತಾನೆ. ಹಾಗಾಗಿ ನಾವು ಕೂಡ ಅವರನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೋಬೇಕು. ಇವಾಗೇನು ನಿಮ್ಮ ಮೇಲಿನ ಭಯದಿಂದ ಅವಳು ನಿಮ್ಮ ಮಾತನ್ನು ಕೇಳಬಹುದು. ಆದರೆ ಮುಂದೊಂದು ದಿನ ನೀವು ಇದೇ ರೀತಿ ಮಾಡ್ತಾ ಇದ್ರೆ ಅವಳು ನಿಮ್ಮ ವಿರುದ್ಧವೂ ನಿಲ್ಲಬಹುದು, ನಿಮ್ಮ ಮಾತನ್ನು ಕೇಳದೇನೆ ಇರಬಹುದು. ಇವಾಗ ನಾವು ಅವರನ್ನು ಚೆನ್ನಾಗಿ ನೋಡ್ಕೊಂಡ್ರಷ್ಟೇ ಅವರದನ್ನು ಮನಸ್ಸಿನಲ್ಲಿಟ್ಟು ನಮ್ಮ ಮುಪ್ಪಿನ ಸಮಯದಲ್ಲಿ ನಮಗೆ ಆಧಾರವಾಗಬಹುದು. ಇಲ್ಲಾಂದರೆ ಆ ಸಮಯದಲ್ಲಿ ನಾವು ಕಷ್ಟಪಡಬೇಕಾಗುತ್ತದೆ. ಈ ತರಹ ಪರಿಸ್ಥಿತಿಯನ್ನು ನಾವೇ ಸೃಷ್ಟಿ ಮಾಡುವ ಬದಲು ನಮ್ಮಲ್ಲಿ ಸ್ವಲ್ಪ ಬದಲಾವಣೆಯನ್ನು ತಂದರೆ ಸಂಬಂಧದಲ್ಲಿ ಸಿಹಿ ಇರುತ್ತೆ. ವನಜಾಳಿಗೆ ತನ್ನ ಬೀಗತ್ತಿಯ ಮಾತಿನಲ್ಲಿ ಸತ್ಯತೆ ಕಾಣಿಸಿತು. ತನ್ನ ಮಗಳ ಮೇಲಿನ ಕುರುಡು ಪ್ರೀತಿಯಿಂದ ಯಾವತ್ತೂ ತನ್ನ ಸೊಸೆಯ ಬಗ್ಗೆ ಯೋಚನೆ ಮಾಡಿಲ್ಲ ಅನ್ನೋದು ಅವಳಿಗೆ ಅರಿವಾಯಿತು. ನನ್ನ ಮಗಳು ಹಾಗೂ ಸೊಸೆ ಇಬ್ಬರು ಹೆಣ್ಣೆ ಎಂಬುದನ್ನು ಮರೆತು ನಾನು ಮಗಳನ್ನು ಮಾತ್ರ ಮೇಲೆ ಇಟ್ಟಿದ್ದೆ ಎಂಬುದನ್ನು ಅರಿತು ದುಃಖ ಪಡ್ತಾಳೆ. ಇತ್ತ ಮಗಳು ವಿದ್ಯಾ ಕೂಡ ಅತ್ತೆ ಹಾಗೂ ತಾಯಿಯ ಮಾತನ್ನು ಕೇಳಿಸ್ತಾ ಇದ್ಲು. ಅವಳಿಗೂ ಕೂಡ ನಾನು ಯಾವತ್ತೂ ನನ್ನ ಅತ್ತಿಗೆಯ ಜೊತೆ ಕೂತು ಸರಿಯಾಗಿ ಮಾತನಾಡಿದ್ದೇ ಇಲ್ಲ. ಪ್ರತಿ ಸಲಾನು ಹೋದಾಗೆ ತಾಯಿ ಮನೆ ಎಂಬ ಹಕ್ಕಿನಿಂದ ಒಂದು ಕೆಲಸ ಮಾಡದೆ ಆರಾಮವಾಗಿ ಇದ್ದು ಬರ್ತಾ ಇದ್ದೆ. ಪಾಪ ಅತ್ತಿಗೆಗೆ ಎಷ್ಟು ಕಷ್ಟ ಆಗಿರ್ಬೋದು, ಅವಳು ಕೂಡ ನನ್ನ ಹಾಗೇನೆ ಆಲೋಚನೆ ಮಾಡಿರಬಹುದಲ್ವಾ? ನನ್ನನ್ನು ಯಾರು ಈ ಮನೆಯಲ್ಲಿ ಕಾಳಜಿ ಮಾಡುವವರು ಇಲ್ಲ ಅಂತ ಬೇಸರ ಪಟ್ಟಿರಬಹುದಲ್ವಾ ಎಂದು ಮನಸ್ಸಿನಲ್ಲಿ ನೊಂದ್ಕೋತಾಳೆ. ನಂತರ ವನಜ ತನ್ನ ಸೊಸೆಯನ್ನು ಕರೆದು ಅವಳಲ್ಲಿ, ವಿದ್ಯಾ ಇವಾಗ ತವರು ಮನೆಗೆ ಬರ್ತಾ ಇಲ್ಲ, ಹಾಗಾಗಿ ಮೊದಲು ನೀನು ನಿನ್ನ ತವರು ಮನೆಗೆ ಹೋಗಿ ಸ್ವಲ್ಪ ದಿನ ಇದ್ದು ಬಾ, ನಂತರ ವಿದ್ಯಾ ಇಲ್ಲಿಗೆ ಬರಬಹುದು. ಅತ್ತೆ ಮಾತನ್ನು ಕೇಳಿಸಿಕೊಂಡ ಜ್ಯೋತಿಯ ಮುಖ ಅರಳುತ್ತದೆ. ಯಾಕಂದ್ರೆ ಇದೇ ಮೊದಲ ಬಾರಿಗೆ ತನ್ನ ಅತ್ತೆ ತವರು ಮನೆಗೆ ಹೋಗಿ ಬಾ ಅಂತ ಹೇಳಿರೋದು. ಖುಷಿಯಿಂದ ಮರುದಿನಾನೇ ತನ್ನ ತವರಿಗೆ ಹೊರಡ್ತಾಳೆ. ಮೊದಲಿನ ಹಾಗೆ ಎರಡೇ ದಿನಕ್ಕೆ ಅಲ್ಲಿಂದ ವಾಪಸ್ ಬರದೆ ಹದಿನೈದು ದಿನ ಅಲ್ಲೇ ನಿಂತು ತನ್ನ ತಂದೆ ತಾಯಿ ಬಂಧು ಬಳಗದ ಜೊತೆ ಸಮಯ ಕಳೆದು ಅತ್ತೆ ಮನೆಗೆ ಬರ್ತಾಳೆ. ಯಾವಾಗಲೂ ಸಪ್ಪೆ ಮೊರೆ ಹಾಕಿ ಗಂಡನ ಮನೆಗೆ ಬರ್ತಾ ಇದ್ಲು. ಆದರೆ ಇಂದು ಅವಳ ಕಣ್ಣಲ್ಲಿ ತೃಪ್ತಿಯ ಮನೋಭಾವ ಎದ್ದು ಕಾಣ್ತಾ ಇತ್ತು. ಜ್ಯೋತಿ ಬಂದ ನಂತರ ವಿದ್ಯಾ ಕೂಡ ತನ್ನ ತವರು ಮನೆಗೆ ಬರ್ತಾಳೆ. ತನ್ನ ಅತ್ತಿಗೆಯ ಜೊತೆ ಕೂತು ಮಾತನಾಡ್ತಾಳೆ. ಇಬ್ರು ಸೇರಿ ಮನೆ ಕೆಲಸ ಮುಗಿಸಿ ಹರಟೆ ಹೊಡಿತಾ ಇದ್ರು. ಜ್ಯೋತಿ ತನ್ನ ಮನೆಯವರ ಬದಲಾವಣೆ ಕಂಡು ಖುಷಿ ಪಡ್ತಾಳೆ. ಇವಾಗ ಯಾವ ಕೆಲಸನೂ ಕಷ್ಟ ಅಂತ ಅನಿಸ್ತಾ ಇರಲಿಲ್ಲ.
ಖುಷಿ ಖುಷಿಯಾಗಿಯೇ ಎಲ್ಲರ ಬಗ್ಗೆ ಕಾಳಜಿ ವಹಿಸ್ತಾ ಇದ್ಲು. ವನಜ ಕೂಡ ಅಷ್ಟೇ, ತನ್ನ ಸೊಸೆಯನ್ನು ಆಗಾಗ ತವರು ಮನೆಗೆ ಖುದ್ದಾಗಿ ಕಳುಹಿಸಿಕೊಡ್ತಾ ಇದ್ಲು. ಒಂದೇ ಒಂದು ಬದಲಾವಣೆಯಿಂದ ಅತ್ತೆ ಸೊಸೆ, ಅತ್ತಿಗೆ ನಾದಿನಿ ಎಲ್ಲರ ನಡುವೆ ಇದ್ದ ಅಂತರ ದೂರವಾಯಿತು. ಸಂಬಂಧವು ಗಟ್ಟಿಯಾಗಿ ಮೊದಲಿಗಿಂತ ಸಿಹಿಯಾಗಿತ್ತು. ಈ ಕತೆ ನಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.